ಒಂದು ಸಂವಿಧಾನಬದ್ಧವಾಗಿ ಡಿಬೇಟ್ ಮಾಡಬೇಕು, ಅದು ಮಾಡ್ತಾ ಇಲ್ಲ. ಒಬ್ಬ ಪ್ರತಿಪಕ್ಷವಾಗಿ ಏನೊಂದು ಪರಿಣಾಮಕಾರಿ ಕೆಲಸ ಮಾಡಬೇಕಾಗಿತ್ತು, ಅದರಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ ಅಂತ ಹೇಳಿ ನಾನು ಸ್ಪಷ್ಟವಾಗಿ ಹೇಳಿ ಬಯಸ್ತಿದ್ದೇನೆ. ಮತ್ತು ಯಾವ ವಿಚಾರನ ಪ್ರಾಮುಖ್ಯವಾಗಿ ಪ್ರಸ್ತಾಪ ಮಾಡಬೇಕು ಅದನ್ನು ಮಾಡುವುದಿಲ್ಲ. ಮೊನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡಿದ ವಿಚಾರ ನೋಡಿದರೆ ಅವರು ಪಾಕಿಸ್ತಾನದ ಪರವಾಗಿ ಇದ್ದಾರೆ ಅನ್ನುವಂಥದ್ದು ಬಹುಶಃ ಪ್ರೈಮಾಫೇಸಿ ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಮತ್ತು ಬಹಳ ಮುಖ್ಯವಾಗಿ ದೇಶದ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವಂಥ ಕೆಲಸ ಪ್ರತಿಪಕ್ಷದ ನಾಯಕನು ಮಾಡಬೇಕು. ನಮ್ಮಲ್ಲೇ ಏನೋ ಟೀಕೆ ಟಿಪ್ಪಣಿಗಳು ಇರಲಿ, ಇಲ್ಲಿ ರೂಲಿಂಗ್ ಪಾರ್ಟಿಗೆ ಟೀಕೆ ಮಾಡುವಂಥದ್ದು, ಪ್ರಧಾನಮಂತ್ರಿ ಟೀಕೆ ಮಾಡುವಂಥದ್ದು ಒಂದು ಕಡೆ ಇರಲಿ, ಆದರೆ ದೇಶದ ಪ್ರಶ್ನೆ ಬಂದಾಗ ಜಗತ್ತಿನಲ್ಲಿ ಜಗತ್ತಿನಲ್ಲಿ ಒಂದು ಮೆಸೇಜ್ ಏನು ಕೊಡುವಂಥದ್ದು ಇರಬೇಕು, ಅದು ಭಾರತದ ಪರವಾಗಿರಬೇಕು, ಭಾರತದ ಒಂದು ಪ್ರತಿಷ್ಠೆಯನ್ನು ಕಾಯ್ಕೊಳ್ಳುವಂಥದ್ದು ಇರಬೇಕು. ಆದರೆ ರಾಹುಲ್ ಗಾಂಧಿಯವರು ಬಹಳ ದೊಡ್ಡ ತಪ್ಪನ್ನು ಮಾಡ್ತಾರೆ. ಈಗ ಟ್ರಂಪ್, ಅಮೆರಿಕದ ಅಧ್ಯಕ್ಷ ಟ್ರಂಪ್ ತಮ್ಮದೇ ಆದಂಥ ಕಾರಣಗಳ ಸಲುವಾಗಿ ಅವರು ಈಗ ಟ್ವೆಂಟಿ ಫೈವ್ ಪರ್ಸೆಂಟು ಕರವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಅವ್ರು ಮಾಡಿದ್ರು. ಅದ್ರ ಇಫೆಕ್ಟ್ ಏನಾಗ್ತದೆ, ಮತ್ತೊಂದು ಏನಾಗ್ತದೆ, ಈ ರೀತಿ ಮತ್ತೊಂದು ಕಂಟ್ರಿ ಮೇಲೆ ಡಿಕ್ಟೇಟ್ ಮಾಡುವಂಥದ್ದು ಅಲ್ಲ. ಆ ಡಿಕ್ಟೇಟ್ ಮಾಡುವಂಥದ್ದು ಬಂದಾಗ, ಇಲ್ಲ ನೀವು ರಷ್ಯಾದ ಕೂಡ ವ್ಯಾಪಾರ ಮಾಡಬೇಡ್ರಿ, ಇವ್ರು ಕೂಡ ವ್ಯಾಪಾರ ಮಾಡಬೇಡ್ರಿ, ವ್ಯಾಪಾರ ಸಂಬಂಧ ಕಡ್ಕೊಳ್ರಿ, ನಮ್ಮ ಜೊತೆನೇ ನೀವು ವ್ಯಾಪಾರ ಮಾಡಬೇಕು, ಈ ರೀತಿ ರಿಸ್ಟ್ರಿಕ್ಷನ್ ಹಾಕುವಂಥದ್ದು, ಕಂಡೀಷನ್ ಹಾಕುವಂಥದ್ದು ಯಾವುದೇ ದೇಶದ ಅಧ್ಯಕ್ಷನಿಗೆ ಸರಿ ಬರುವಂಥದ್ದಲ್ಲ. ಈಗ ಟ್ರಂಪ್ ಅದನ್ನ ಆ ರೀತಿ ಇವತ್ತು ಅತಿ ಹೆಚ್ಚಿನ ತೆರಿಗೆಯನ್ನ ನಮ್ಮ ಭಾರತ ದೇಶದಿಂದ ಅಮೆರಿಕಕ್ಕೆ ಏನು ಹೋಗ್ತವೆ ವಸ್ತುಗಳು, ಅದರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಮತ್ತು ರಷ್ಯಾದ ಜೊತೆ ಏನು ಸಂಬಂಧ ಇದೆ ಅಂತ ವಹಿವಾಟುಗಳ ಬಗ್ಗೆ ಪೆನಾಲ್ಟಿ ಹಾಕುವಂಥದ್ದು, ಇದು ಬಹುಶಃ ಅಂತಾರಾಷ್ಟ್ರೀಯ ವ್ಯಾಪಾರ ವ್ಯವಹಾರಕ್ಕೆ ಒಂದು ರೀತಿ ನೆಗೆಟಿವ್ ಇದ್ದಂಥದ್ದು. ಅದಕ್ಕಾಗಿ ಅದರ ಪರಿಣಾಮ ಏನಾಗ್ತದೆ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಕಾಮರ್ಸ್ ಇಂಡಸ್ಟ್ರಿ ಮಿನಿಸ್ಟ್ರು ಮತ್ತು ಭಾರತ ಸರ್ಕಾರದ ಎಲ್ಲರೂ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ ಮತ್ತು ಅದಕ್ಕೆ ಸರಿಯಾದಂಥ ಒಂದು ಉಪಕ್ರಮವನ್ನು ಕೈಗೊಂತಾರೆ ಅನ್ನುವಂಥ ವಿಶ್ವಾಸ ಇದೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ರಾಹುಲ್ ಗಾಂಧಿಯವರ ಸ್ಟೇಟ್ಮೆಂಟ್ ನೋಡಿದರೆ, ಇಲ್ಲ ನಮ್ಮ ದೇಶದ ಭಾರತ ದೇಶದ ಎಕನಾಮಿ ಸತ್ತು ಹೋಗಿದೆ ಅಂತ ಟ್ರಂಪ್ ಹೇಳಿದರೆ, ಹೌದು ಟ್ರಂಪ್ ಹೇಳಿದ್ರೆ ಸರಿ ಅನ್ನುವಂಥದ್ದು ಇವತ್ತು ರಾಹುಲ್ ಗಾಂಧಿ ಹೇಳ್ತಾರಂದ್ರೆ ಅವರಷ್ಟು ಅಪರಿಪೂರ್ಣವಾದಂಥ ಇಮ್ಯಾಚ್ಯೂರ್ಡ್ ಲೀಡರ್ ಯಾರೂ ಇಲ್ಲ ಅಂತ ನಾನು ಹೇಳ್ತೀನಿ. ಅಷ್ಟು ಇಮ್ಯಾಚ್ಯೂರ್ಡ್ ಲೀಡರು ಇವತ್ತು ರಾಹುಲ್ ಗಾಂಧಿ ಇದ್ದಾರೆ. ಅದಕ್ಕಾಗಿ ಬಹುಶಃ ಅವರ ಪಕ್ಷದ ಶಶಿ ತರೂರ್ ಇರ್ಬೋದು, ಇನ್ನು ಶುಕ್ಲಾ ಇರ್ಬೋದು, ಇನ್ನೂ ಹಲವಾರು ಮುಖಂಡರು ಅವರು ಇವತ್ತು ಭಾರತದ ಪರವಾಗಿ ನಿಂತಂಥ ಸಂದರ್ಭದಲ್ಲಿ, ಟ್ರಂಪ್ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅಂತ ವ್ಯಕ್ತಿಗಳನ್ನ, ಅಂತ ತಮ್ಮ ನಮ್ಮ ತಮ್ಮ ಪಕ್ಷದ ನಾಯಕರ ಏನು ಬುದ್ಧಿವಂತರಿದ್ದಾರೆ ಅವರಿಂದಾದರೂ ಅವ್ರು ತಿಳ್ಕೊಳ್ಳುವಂಥದ್ದು ಭಾಳ ಇದೆ ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಇವತ್ತು ರಾಹುಲ್ ಗಾಂಧಿ ಅವರ ಒಂದು ಹೇಳಿಕೆ ಏನಿದೆ ಅಲ್ಲ, ಟ್ರಂಪ್ ಅವರು ಸಮರ್ಪಣೆ ಮಾಡುವಂಥದ್ದು ಒಂದು ಮೂರ್ಖತನದ ಹೇಳಿಕೆ ಅಂತ ನಾನು ಹೇಳ್ತೀನಿ. ರಾಹುಲ್ ಗಾಂಧಿ ಪ್ರತಿಪಕ್ಷ ನಾಯಕರಾಗಲೂ ಅನರ್ಹರಿದ್ದಾರೆ ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳಬಯಸಿದ್ದೇನೆ. ಇದರ ಜೊತೆಗೆ ಮತ್ತೊಂದು ಈಗ ಮತ್ತೊಂದು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಈಗ ಕಬ್ಬನ್ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಒಂದು ಹೋರಾಟ ಮಾಡ್ತಾ ಇದೆ. ಯಾವ ಹೋರಾಟ? ಈ S R S I R ಅನ್ನುವಂಥದ್ದು, ಅದನ್ನು ವಿರೋಧ ಮಾಡುವಂಥದ್ದು ಮತ್ತು ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚಳವಾದ ಮತದಾನ ಹೆಚ್ಚಳ ಆಗಿದೆ, ಮತ್ತೊಂದು ಕಾರಣ ಸಲುವಾಗಿ ಕೋಟಾ ಮತದಾನ ಆಗಿದೆ. ಈ ಕಾರಣದ ಸಲುವಾಗಿ ಇವತ್ತು ಅವರು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಪಾರ್ಲಿಮೆಂಟ್ನಲ್ಲಿ ಇದನ್ನು ಡಿಟೇಲ್ ಆಗಿ ಪ್ರಸ್ತಾಪ ಮಾಡಬಹುದಾಗಿತ್ತು, ಮಾಡಲಿಲ್ಲ, ಅಲ್ಲಿ ಮಾಡ್ಲಿಕ್ಕೆ ತಯಾರಿಲ್ಲ. ಅಥವಾ ಅವರಲ್ಲಿ ಎಲ್ಲ ರೀತಿಯಾದ ಸ್ಟ್ಯಾಟಿಸ್ಟಿಕ್ಸ್ ಅಂಕಿ ಸಂಖ್ಯೆ ಇದ್ದಿದ್ರೆ ಅವ್ರು ಕೋರ್ಟಿಗೆ ಅಪ್ರೋಚ್ ಆಗ್ಬೋದಲ್ಲ. ಈಗ ಎಲ್ಲಿ ಮತದಾನ ಈ ರೀತಿ ಅಡ್ಡ ಮತದಾನ ಆಗಿದೆ, ಮತ್ತೊಂದು ಹೆಚ್ಚಳ ಮತದಾನ ಆಗಿದೆ, ಅದರಿಂದ ಬಿಜೆಪಿ ಅವ್ರು ಗೆದ್ದು ಬಂದರು ಅಂತ ಹೇಳ್ತಾರೆ. ಮಹದೇವಪುರದ ಉದಾಹರಣೆ ಕೊಡ್ತಾರೆ, ರಾಜಾಜಿನಗರದ ಉದಾಹರಣೆ ಕೊಡ್ತಾರೆ. ಹಾಗಾದ್ರೆ ಅಲ್ಲಿ ಇದ್ದಂತ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಇನ್ನು ಚಾಲೆಂಜ್ ಮಾಡ್ಬೋದಾಗಿತ್ತಲ್ಲ, ಅವ್ರ ಮುಖಾಂತರ ಚಾಲೆಂಜ್ ಮಾಡಿಸ್ಬೇಕಲ್ಲ ನೀವು. ಅದು ಮಾಡೋದು ಬಿಟ್ಟರೆ ಕೇವಲ ಇವತ್ತೇನು ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತೇನು ಒಳಜಗಳದಿಂದ ನಶಿಸಿ ಹೋಗ್ತಾ ಇದೆ, ಒಂದು ರೀತಿ ಇನ್ಸ್ಟೆಬಿಲಿಟಿ ಇದೆ ಮತ್ತು ಭ್ರಷ್ಟಾಚಾರ ಮಿತಿ ಮೀರಿದೆ ಮತ್ತು ಆಡಳಿತ ಹಿಡಿತ ಕಳ್ಕೊಂಡಿದೆ. ಅಷ್ಟೇ ಅಲ್ಲ, ಆರ್ಥಿಕವಾಗಿ ಬಹಳ ಶೋಚನೀಯ ಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ.